ಬಡತನ ಎನ್ನುವುದು ನಮ್ಮ ಸೋಮಾರಿತನದಿಂದ ಮಾತ್ರವಲ್ಲ, ನಾವು ಮಾಡುವ ಕೆಲವೊಂದು ತಪ್ಪುಗಳಿಂದಲೂ ಬಡತನ ಬರಬಹುದು. ಬಡತನವನ್ನು ಯಾರೂ ಇಷ್ಟಪಡುವುದಿಲ್ಲ. ನಾವು ಮಾಡುವ ಈ ಎಲ್ಲ ತಪ್ಪುಗಳು ನಮ್ಮನ್ನು ಬಡವರನ್ನಾಗಿ ಮಾಡುತ್ತವೆ, ಆರ್ಥಿಕ ಸಮಸ್ಯೆ ಎದುರಿಸುವಂತೆ ಮಾಡುತ್ತವೆ. ಇದರಿಂದ ನಾವು ದುಡಿದಂಥ ಹಣವೆಲ್ಲ ವ್ಯರ್ಥವಾಗಿ ಹೋಗುತ್ತದೆ. ನಾವು ತಿಳಿದೋ ತಿಳಿದೆಯೋ ಮಾಡುವಂತಹ ಈ ತಪ್ಪುಗಳು ನಮ್ಮನ್ನು ಬಡತನಕ್ಕೆ ದೂಡುತ್ತವೆ. ಹಾಗಾದರೆ ಬನ್ನಿ, ಆ ತಪ್ಪುಗಳು ಯಾವುವು ಎಂದು ತಿಳಿಯೋಣ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲವೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅಮ್ಮ ಮಹಾಲಕ್ಷ್ಮಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಒಂದು, ಮನೆಯಲ್ಲಿ ಸದಾ ಲಕ್ಷ್ಮಿ ನೆಲೆಸಲು ಯಾವಾಗಲೂ ಮನೆಯನ್ನು ಸ್ವಚ್ಛವಾಗಿರಿಸಬೇಕು. ಮನೆಯ ಸುತ್ತಮುತ್ತಲೂ ಹಾಕಿರುವಂತಹ ಕಾಂಪೌಂಡ್ನ ಒಳಗಡೆ ಯಾವುದೇ ರೀತಿಯ ಬೇಡದ ಕಸ, ತುಕ್ಕು ಹಿಡಿದ ಕಬ್ಬಿಣದ ಸಾಮಾನುಗಳನ್ನು ಇಡಬಾರದು. ಎರಡು, ಪ್ರತಿನಿತ್ಯ ನಾವು ಸ್ನಾನ ಮಾಡುವುದರಿಂದ ದೇಹ ಮಾತ್ರವಲ್ಲ ಮನಸ್ಸಿಗೂ ಕೂಡ ಹೊಸ ಚೈತನ್ಯ ಪಡೆಯಲು ಸಾಧ್ಯ. ಯಾವ ವ್ಯಕ್ತಿಯು ಶುದ್ಧವಾಗಿ ಸ್ವಚ್ಛವಾಗಿರುತ್ತಾನೋ ಅಂಥವರಿಗೆ ಮಾತ್ರ ಲಕ್ಷ್ಮೀದೇವಿ ಒಲಿದು ಎಲ್ಲ ತರಹದ ಸುಖ ಸಂಪತ್ತುಗಳನ್ನು ನೀಡುತ್ತಾಳೆ. ಮೂರು, ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲಿಯೂ ತುಳಸಿ ಗಿಡವನ್ನು ಇಡುವ ಪದ್ಧತಿ ಇದ್ದೇ ಇರುತ್ತದೆ. ತುಳಸಿ ಕಟ್ಟೆಯ ಮುಂದೆ ಪ್ರತಿನಿತ್ಯ ರಂಗೋಲಿ ಹಾಕಿ ದೀಪಾರಾಧನೆ ಮಾಡಬೇಕು. ನಾಲ್ಕು, ಯಾರ ಮನೆಯಲ್ಲಿ ಪದೇ ಪದೇ ಜಗಳಗಳು, ಭಿನ್ನಾಭಿಪ್ರಾಯಗಳು ಇರುತ್ತದೆಯೋ ಅಂಥವರ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸುವುದಿಲ್ಲ. ಲಕ್ಷ್ಮೀದೇವಿ ಶಾಂತವಾದ ಮನೆಗಳಲ್ಲಿ, ಸಾಮರಸ್ಯ ಸಂತೋಷ ಇರುವ ಮನೆಗಳಲ್ಲಿ ನೆಲೆಸಲು ಬಳಸುತ್ತಾಳೆ. ಐದು, ಸಂಜೆ ದೇವರ ದೀಪ ಹಚ್ಚುವ ಸಮಯದಲ್ಲಿ ಮುಂಬಾಗಿಲನ್ನು ತೆಗೆಯಬೇಕು, ಮನೆಯ ಹಿಂಬಾಗಿಲನ್ನು ಮುಚ್ಚಿರಬೇಕು. ಆರು, ಗಂಡ ಹೆಂಡತಿ ಹೊತ್ತು ಗೊತ್ತಿಲ್ಲದೆ ಸೇರಬಾರದು, ಇದರಿಂದ ಮನೆಗೆ ದಾರಿದ್ರ್ಯ ಕಾಡುತ್ತದೆ. ಏಳು, ಮನೆಯಲ್ಲಿ ಯಾವಾಗಲೂ ಹರಿತ ಬಟ್ಟೆ, ಸುಟ್ಟಿರುವಂತಹ ಬಟ್ಟೆಗಳನ್ನು ಇಟ್ಟುಕೊಳ್ಳಬಾರದು. ಎಂಟು, ಪದೇ ಪದೇ ಹಲ್ಲುಗಳನ್ನು, ತುಟಿಗಳನ್ನು ಕಚ್ಚಿಕೊಳ್ಳುವುದು ಇವೆಲ್ಲ ದರಿದ್ರದ ಸಂಕೇತ. ಒಂಬತ್ತು, ಮನೆಯ ಬಾಗಿಲುಗಳು ಅಥವಾ ಗೇಟ್ಗಳು ಯಾವುದೇ ರೀತಿಯ ಕೆಟ್ಟ ಶಬ್ದ ಬಾರದಂತೆ ನೋಡಿಕೊಳ್ಳಬೇಕು. ಹತ್ತು, ಬಚ್ಚಲ ಮನೆಯಿಂದ ನೆಗೆಟಿವ್ ಎನರ್ಜಿ ಅನ್ನೋದು ಮನೆಯೊಳಗೆ ಪ್ರವೇಶಿಸುತ್ತದೆ. ಆದ್ದರಿಂದ ಮನೆಯ ಬಾತ್ರೂಮ್ ಅಥವಾ ಶೌಚಾಲಯದ ಬಾಗಿಲನ್ನು ಯಾವತ್ತೂ ಮುಚ್ಚಿರಬೇಕು. ಇತರ ಸರಳ ತಪ್ಪುಗಳು ತಪ್ಪಿಸಿ ಮನೆಗೆ ಶುದ್ಧತೆ, ಶಾಂತಿ, ಸಮೃದ್ಧಿ ಬರಲಿ ಪ್ರವೇಶಿಸುತ್ತದೆ. ಹಾಗಾಗಿ ಬಚ್ಚಲು ಮನೆಯ ಬಾಗಿಲನ್ನು ಯಾವಾಗಲೂ ಮುಚ್ಚಿಡಿ. ಬಾತ್ರೂಮ್ನಲ್ಲಿರುವ ನೀರಿನ ಬಕೆಟ್ ಅಥವಾ ಟಬ್ಗಳನ್ನು ಯಾವಾಗಲೂ ತುಂಬಿಸಿ ಇಡಬೇಕು. ಖಾಲಿ ಇರುವುದಾದರೆ ತಲೆ ಕೆಳಗಾಗಿ ಇರಿಸಿ. ಇದು ಮನೆಯಲ್ಲಿ ಸಮೃದ್ಧಿಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಸೂರ್ಯ ಮುಳುಗಿದ ತಕ್ಷಣ ಮುಸ್ಸಂಜೆ ವೇಳೆಯಲ್ಲಿ ಮನೆಯನ್ನು ಕತ್ತಲಾಗಿ ಇಡಬಾರದು. ಇದರಿಂದ ನಕಾರಾತ್ಮಕ ಶಕ್ತಿ ಮನೆಯೊಳಗೆ ಪ್ರವೇಶಿಸುತ್ತದೆ.
ಸಂಜೆ ವೇಳೆ ಒಂದು ಸಣ್ಣ ದೀಪವನ್ನಾದರೂ ಸಹ ಹಚ್ಚಿಡಬೇಕು. ಹೆಂಗಸರೇ, ಗಂಡನಿಗೆ ಸಂಭೋಗಾಸಕ್ತಿ ಅತಿಯಾಗಿದ್ದರೆ ಈ ಮುಖ್ಯ ವಿಷಯಗಳನ್ನು ತಿಳಿಸಿ. ಶಾಸ್ತ್ರದ ಪ್ರಕಾರ ಸಾಯಂಕಾಲ ಸಮಯದಲ್ಲಿ ದಂಪತಿಗಳು ಸಂಭೋಗ ಮಾಡಬಾರದು. ಈ ತಪ್ಪಾದ ಕೆಟ್ಟ ಗುಣ ರಾಕ್ಷಸ ಗುಣದ ಮಕ್ಕಳು ಜನಿಸುತ್ತಾರೆ. ಗಂಡಸರು ಸಂಭೋಗ ಮಾಡಿದ ನಂತರ, ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಕಡ್ಡಾಯವಾಗಿ ತಲೆ ಸ್ನಾನ ಮಾಡಲೇಬೇಕು. ನಂತರವೇ ದೀಪಾರಾಧನೆ ಮಾಡಬೇಕು. ಇಲ್ಲವಾದರೆ ಇದು ಲಕ್ಷ್ಮೀದೇವಿಗೆ ಅಪಮಾನ ಮಾಡಿದಂತೆ. ಸ್ನಾನ ಮಾಡದೆ ದೀಪಾರಾಧನೆ ಮಾಡುವಂಥವರ ಮನೆಯಲ್ಲಿ ಲಕ್ಷ್ಮೀದೇವಿಯು ನೆಲೆಸುವುದಿಲ್ಲ. ಹೆಂಗಸರು ಹಗಲು ಸ್ನಾನ ಅಥವಾ ಕೈಕಾಲು ಮುಖ ತೊಳೆದುಕೊಂಡು ದೀಪಾರಾಧನೆ ಮಾಡಬಹುದು. ಮನೆಯ ಕಸವನ್ನು ಗುಡಿಸಿದ ನಂತರ ಪೊರಕೆಯನ್ನು ಎಲ್ಲೆಂದರಲ್ಲಿ ಇಡಬಾರದು. ಪೊರಕೆಗೂ ಕೂಡ ನಿರ್ದಿಷ್ಟವಾದ ಸ್ಥಳವನ್ನು ರೂಢಿಯಲ್ಲಿಟ್ಟು ಪ್ರತಿನಿತ್ಯ ಆ ಜಾಗದಲ್ಲೇ ಇಡುವಂತಹ ಉತ್ತಮ. ಮುಖ್ಯವಾಗಿ ಪೊರಕೆಯನ್ನು ಯಾರ ಕಣ್ಣಿಗೂ ಕಾಣದಂತೆ ಇಡಬೇಕು. ಪೊರಕೆಯನ್ನು ನಿಲ್ಲಿಸಿದ ಸ್ಥಿತಿಯಲ್ಲಿ ಇಡಬಾರದು. ಅದನ್ನು ಮಲಗಿಸಿ ವಿಶ್ರಾಂತಿ ಇರುವ ರೂಪದಲ್ಲಿ ಇಡಬೇಕು. ಹರಿದ ಬಟ್ಟೆಗಳು ಅಥವಾ ಗಲೀಜಾದ ಕೊಳಕು ಬಟ್ಟೆಗಳನ್ನು ಧರಿಸುವುದರಿಂದ ಹಣದ ಸಮಸ್ಯೆ, ದಾರಿದ್ರ್ಯ ಸಮಸ್ಯೆ ನಮ್ಮಲ್ಲಿ ಸೇರಿಕೊಳ್ಳುತ್ತದೆ. ಹಾಗಾಗಿ ಯಾವಾಗಲೂ ನಾವು ಸ್ನಾನವಾದ ನಂತರ ಶುದ್ಧವಾದ ಮಡಿ ವಸ್ತ್ರವನ್ನೇ ಧರಿಸಬೇಕು. ಮನೆಯ ಮುಖ್ಯದ್ವಾರದ ಹೊಸ್ತಿಲಿಗೆ ಯಾವಾಗಲೂ ರಂಗೋಲಿಯನ್ನು ಹಾಕಿ ಅರಿಶಿನ, ಕುಂಕುಮ ಮತ್ತು ಹೂಗಳನ್ನು ಇಡಬೇಕು. ಪ್ರತಿದಿನವೂ ಕೂಡ ಇದನ್ನು ಪಾಲಿಸಬೇಕು. ಇದು ಸಾಧ್ಯವಾಗದಿದ್ದರೆ ಮಂಗಳವಾರ ಅಥವಾ ಶುಕ್ರವಾರದಂದು ಹೊಸ್ತಿಲಿಗೆ ಪೂಜಿಸಿ. ಇದು ಮನೆಗೆ ಶುದ್ಧತೆ, ಶಕ್ತಿಯ ಪ್ರಬಲತೆ ಸಂಕೇತವಾಗಿದ್ದು ಧನಸಂಪತ್ತಿಗೆ ದಾರಿ ನೀಡುತ್ತದೆ. ಈ ಎಲ್ಲ ಶಾಸ್ತ್ರ ಕ್ರಮಗಳು ಮನೆಯಲ್ಲಿ ನೆಮ್ಮದಿಯ ಜೊತೆಗೆ ಲಕ್ಷ್ಮೀದೇವಿಯ ಅನುಗ್ರಹ ಒದಗಿಸಬಹುದು. ಹೊಸ್ತಿಲನ್ನು ಲಕ್ಷ್ಮಿಯ ಸ್ವರೂಪವೆಂದು ಪೂಜಿಸುತ್ತೇವೆ. ಇದು ಕೆಟ್ಟ ಶಕ್ತಿಗಳು ಹಾಗೂ ನೆಗೆಟಿವ್ ಎನರ್ಜಿ ಮನೆಯೊಳಗೆ ಪ್ರವೇಶಿಸದಂತೆ ತಡೆಯುತ್ತದೆ. ಮುಖ್ಯವಾಗಿ ಸುಮಂಗಲೆಯರು ಹಾಗೂ ಸ್ತ್ರೀಯರು ಮುರಿದು ಹೋದ ಬಾಚಣಿಕೆಯಲ್ಲಿ ತಲೆಯನ್ನು ಬಾಚಬಾರದು. ಇದು ಗಂಡಸರಿಗೂ ಹಾಗೂ ಗಂಡು ಮಕ್ಕಳಿಗೂ ಅನ್ವಯಿಸುತ್ತದೆ. ಇದು ನಮ್ಮ ಹಿರಿಯರು ಹೇಳಿರುವಂತಹ ಶ್ರಾದ್ದ ಮಾತು. ಮನೆಯ ದೇವರ ಕೋಣೆಯಲ್ಲಿ ಎಲ್ಲರೂ ದೇವರ ಫೋಟೋಗಳು ಅಥವಾ ವಿಗ್ರಹಗಳನ್ನು ಇಟ್ಟುಕೊಳ್ಳುವುದು ಒಳ್ಳೆಯದಲ್ಲ. ಏಕೆಂದರೆ ಪ್ರತಿ ದೇವರುಗಳಿಗೂ ತನ್ನದೇ ಆದ ಪೂಜೆ, ನೈವೇದ್ಯ, ಪುರಸ್ಕಾರ ಇರುತ್ತದೆ. ಮನೆಯ ದೇವರ ಫೋಟೋ ಕುಟುಂಬದ ರಕ್ಷಣೆಗಾಗಿ ಆಂಜನೇಯ ಅಥವಾ ಲಕ್ಷ್ಮೀ ವೆಂಕಟೇಶ್ವರನಂತಹ ದೇವರುಗಳ ಫೋಟೋಗಳನ್ನು ಮಾತ್ರ ಇಡಬೇಕು. ಪ್ರತಿನಿತ್ಯ ದೇವರ ಪೂಜೆಯನ್ನು ರೂಢಿಸಿಕೊಳ್ಳಬೇಕು. ಅಷ್ಟೇ ಅಲ್ಲದೆ ಪ್ರತಿದಿನ ಬೆಳಗ್ಗೆ ಹಾಗೂ ಸಂಜೆ ದೇವರ ಮನೆಯಲ್ಲಿ ದೀಪ ಹಚ್ಚುವುದು ಅತ್ಯಂತ ಶ್ರೇಷ್ಠ. ಮಕ್ಕಳ ಹಳೆಯ ಬಟ್ಟೆಗಳನ್ನು ಮಸಿ ಬಟ್ಟೆಯಾಗಿ ಬಳಸಬಾರದು. ಈ ಬಟ್ಟೆಗಳು ಸುಟ್ಟರೆ ಅದು ದಾರಿದ್ರ್ಯಕ್ಕೆ ಕಾರಣವಾಗಬಹುದು. ನಮ್ಮ ಹಿರಿಯರು ಹೇಳುವಂತೆ ಮುಸ್ಸಂಜೆ ಸಮಯದಲ್ಲಿ ಮೊಸರು, ಹಾಲು, ಉಪ್ಪು, ಹುಣಸೆಕಾಯಿ ಇತ್ಯಾದಿ ವಸ್ತುಗಳನ್ನು ದಾನ ಮಾಡಬಾರದು. ಅಥವಾ ಇಂತಹ ವಸ್ತುಗಳನ್ನು ಬೇರೆಯವರಿಗೆ ಕೊಡುವುದರಿಂದ ದಾರಿದ್ರ್ಯ ಬರುತ್ತದೆ. ಮನೆಯ ಮುಖ್ಯದ್ವಾರದ ಬಾಗಿಲು ಅಥವಾ ಹೊಸ್ತಿಲ ಮೇಲೆ ನಿಲ್ಲಬಾರದು. ಅಷ್ಟೇ ಅಲ್ಲದೆ ಯಾರೂ ಸಹ ಹೊಸ್ತಿಲ ಮೇಲೆ ನಿಲ್ಲದಂತೆ ಎಚ್ಚರವಹಿಸಿ.
ಗತಿಸಿ ಹೋದವರ ಫೋಟೋಗಳನ್ನು ದೇವರ ಕೋಣೆಯಲ್ಲಿ ಇಡಬಾರದು. ಇಂತಹ ಫೋಟೋಗಳು ಮನೆಯ ಪಶ್ಚಿಮ ದಿಕ್ಕಿನಲ್ಲಿ ಹಾಕಬೇಕು. ದೇವರ ಮನೆಯಲ್ಲಿ ಯಾವಾಗಲೂ ನೀರು ತುಂಬಿದ ಪಾತ್ರೆ, ಶಂಕು ಹಾಗೂ ಗಂಟೆ ಇರಬೇಕು. ಕೆಲವು ದಂಪತಿಗಳು ಅಡುಗೆ ಕೋಣೆಯಲ್ಲಿ ರೊಮ್ಯಾನ್ಸ್ ಮಾಡುತ್ತಾರೆ. ಈ ರೀತಿ ಮಾಡುವುದರಿಂದ ಅನ್ನಪೂರ್ಣೇಶ್ವರಿ ದೇವಿಗೆ ಅಪಮಾನ ಮಾಡಿದಂತೆ. ಹಾಗೆಯೇ ಅಡುಗೆ ಕೋಣೆಯಲ್ಲಿ ತಲೆ ಬಾಚಿಕೊಳ್ಳುವುದು ಮಾಡಲೇಬಾರದು. ಮುರಿದು ಹೋದ ಕನ್ನಡಿಯಲ್ಲಿ ಮುಖ ನೋಡುವುದು ಒಳ್ಳೆಯದಲ್ಲ. ಮನೆಯಲ್ಲಿ ಕನ್ನಡಿ ಒಡೆದಿದ್ದರೆ ಅದನ್ನು ತಕ್ಷಣ ಮನೆಯಿಂದ ಹೊರಹಾಕಬೇಕು. ಮೊರ ಪೊರಕೆಗಳನ್ನು ಕಾಲಿಂದ ಒದೆಯಬಾರದು ಅಥವಾ ತುಳಿಯಬಾರದು. ಹಾಗೇನಾದರೂ ನೀವು ಕಾಲು ಆಕಸ್ಮಿಕವಾಗಿ ತಗುಲಿದರೂ ಪೊರಕೆಗೆ ಕ್ಷಮೆ ಕೇಳಬೇಕು, ನಮಸ್ಕರಿಸಬೇಕು. ಸಂಜೆಯ ದೀಪ ಬೆಳಗಿಸಿದ ನಂತರ ಮನೆಯಲ್ಲಿ ಕಸ ಗುಡಿಸಬಾರದು. ರಾತ್ರಿ ಮಲಗುವ ಮೊದಲು ಕಸವನ್ನು ಗುಡಿಸಿದರೆ ಅದನ್ನು ತಕ್ಷಣ ಹೊರಗಡೆ ಎಸೆಯಬಾರದು. ಅದರ ಬದಲು ಒಂದು ಕಡೆ ಗುಡ್ಡೆ ಮಾಡಿ ಶೇಖರಿಸಿಟ್ಟುಕೊಂಡು ಬೆಳಗಿನ ಜಾವ ಸೂರ್ಯೋದಯ ನಂತರ ಮಾತ್ರ ಹೊರಗೆ ಹಾಕಬೇಕು. ಈ ಶಿಸ್ತನ್ನು ಪಾಲಿಸುವುದು ನಕಾರಾತ್ಮಕ ಶಕ್ತಿಯನ್ನು ತಡೆಯಲು ಸಹಾಯ ಮಾಡುತ್ತದೆ ಹಾಗೂ ಮನೆಯ ಶುದ್ಧತೆ ಮತ್ತು ಸಂಪತ್ತಿಗೆ ಸಹಾಯವಾಗುತ್ತದೆ. ಎಲ್ಲ ದೇವರುಗಳ ಅನುಗ್ರಹ ಪಡೆಯಲು ಮೊದಲು ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಪಡೆಯಬೇಕು. ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಮತ್ತು ಆಶೀರ್ವಾದದಿಂದ ಸಮಾಜದಲ್ಲಿ ನಾವು ಒಬ್ಬ ಉತ್ತಮ ವ್ಯಕ್ತಿಯಾಗಿ ರೂಪುಗೊಳ್ಳುತ್ತೇವೆ. ಮನೆಯಲ್ಲಿಯೂ ಧನ, ಸಂಪತ್ತು, ಸುಖ, ಶಾಂತಿ, ನೆಮ್ಮದಿ ವೃದ್ಧಿಯಾಗುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ತಪ್ಪದೇ ಹಂಚಿಕೊಳ್ಳಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ಮತ್ತೊಂದಷ್ಟು ಉಪಯುಕ್ತ ಮಾಹಿತಿ ಮತ್ತು ಜ್ಞಾನವರ್ಧಕ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.